ಎಲ್ಲರಿಗೂ ನಮಸ್ಕಾರ. ಬೆಳಗ್ಗಿನ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ ನೋಡ್ರಿ. ಇವತ್ತು ಬಂದು ಅಮಾವಾಸ್ಯೆ, ಬುಧವಾರ ದಿವಸ ನೋಡ್ರಿ. ನನ್ನ ಪುಟ್ಟ ರಂಗೋಲಿ ಹೆಂಗೈತೆ ನೋಡ್ರಿ. ಅಷ್ಟೊಂದೇನು ನಂಗೆ ರಂಗೋಲಿ ಹಾಕಕ್ಕೆ ಬರೋಂಗಿಲ್ಲ, ನಂಗೆ ಬಂದಷ್ಟು ಹಾಕೇನಿ ನೋಡ್ರಿ. ಈಗ ಬೆಳಗ್ಗೆ ಬಂದು ಒಂದು 6:45 ಆಗೈತೆ ಟೈಮ್. ಈಗ ಸ್ಟಾರ್ಟ್ ಮಾಡೇನಿ ನಾನು ವ್ಲಾಗ್ ಮಾಡೋಕೆ. ನೋಡ್ರಿ, ಇಲ್ಲೇ ಬಾಗಿಲ್ದೆಲ್ಲ ಪೂಜೆ ಆತು. ಬೆಳಗಿಂದೆಲ್ಲ ಮುಗಿಸ್ಕೊಂಡೆ, ನೆಲ ಒರೆಸೋದು ಎಲ್ಲ. ನೋಡ್ರಿ, ಈಗ ಒಳಗೆ ಬಂದು ಈಗ ನೀರುಳ್ಳಿ ಹಾಕಿದ್ದೆ. ನೀರುಳ್ಳಿನ ಹುರಿಯಾಕತ್ತೈತಿ. ಪಟ ಪಟನ ಎಲ್ಲ ಕೆಲಸ ಆಗ್ಬೇಕಲ್ರಿ ಬೆಳಗ್ಗೆ, ಮತ್ತು ಮಕ್ಕಳು ಸ್ಕೂಲಿಗೆ ಹೋಗೋರಲ್ರಿ. ಹಿಂಗಾಗಿ ಬಡ ಬಡನ ಎಲ್ಲ ಒಂದೊಂದು ಕೆಲಸ ಮಾಡ್ಕೊಂಡಿರ್ತೇನೆ ರೀ ನಾನು. ನೀರಂತೂ ಕಾದವ್ರಿ. ಇಲ್ಲಿ ನೋಡ್ರಿ, ಈಗ ಬೆಳಗ್ಗೆ ಎಲ್ಲಾನ ಮನೇನೂ ಕ್ಲೀನ್ ಆಗೈತಿ ನೀಟಾಗಿ. ಇಲ್ಲಿ ಇಷ್ಟಂದ್ರೆ ಸ್ವಲ್ಪ ಒರೆಸ್ಕೊಂಡೇನ್ರಿ ನಾ, ಇನ್ನೂ ಸ್ವಲ್ಪ ಅರ್ಧ ಒರೆಸಿಲ್ಲ ನೆಲನ. ಯಾಕಂತಂದ್ರೆ ಕೆಲಸ ಮತ್ತು ಮಕ್ಳು ಹೋಗಿಂದ ಇನ್ನು ಹಾಡ್ತತಿ ಅಂಥೇಳಿ ಭಾಳ ಇದು ಮಾಡಿಲ್ಲ ನಾನು. ಈಗೆಲ್ಲ ಮಖ ತೊಗೊಂಡು ಬಂದೆ ರೀ ನಾನು. ಹೊರಗಲ್ದೆಲ್ಲ ಕೆಲಸ ಮುಗಿಸ್ಕೊಂಡು ಮಖ ತೊಗೊಂಡು ಬಂದು ಸ್ವಲ್ಪ ಚಹಾ ಕುಡಿದ್ರೆ ನೋಡ್ರಿ ಎಲ್ಲ ಇದಾಗೋದು. ಚಹಾ ಇಟ್ಟಿದ್ದೆ. ಚಹಾ ಕುಡಿದು ಈಗ ಮತ್ತು ಆಲೂಗಡ್ಡೆ ಹಾಕಿದ್ರಾತಂಥೇಳಿ ಇವತ್ತು ದೋಸೆ ಮಾಡ್ಬೇಕಂತಂದು ಅಂದ್ಕೊಂಡಿದ್ರಿ. ಹಿಂಗಾಗಿ ಆಲೂಗಡ್ಡೆ ಹೆಚ್ಚಿಟ್ಟನಿ, ಕುಕ್ಕರ್ಗೆ ಹಚ್ಬೇಕು ಈಗ ಅವನ್ನ. ಇಲ್ಲಿ ನೋಡ್ರಿ, ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದೈತಿ. ರಾತ್ರಿನ ಮಿಕ್ಸಿ ಹಾಕಿ ಮುಚ್ಚಿಟ್ಟಿದ್ದೆ. ಹಿಂಗೆ ಬರ್ಬೇಕು ನೋಡ್ರಿ ಹಿಟ್ಟು. ಹಂಗಾದ್ರೆ ದೋಸೆ ಗರಿ ಗರಿಯಾಗಿ ಚೆನ್ನಾಗಿ ಬರ್ತವೆ.
ಈಗ ಪಟ ಪಟನ ಕೊಬ್ಬರಿ ಹುರ್ಕೊಂತೀನಿ ಈಗ. ಕೊಬ್ಬರಿ ಹುರ್ಕೊಂಡು ಚಟ್ನಿ ಮಾಡ್ಕೊಂಡು ಕುಕ್ಕರ್ಗೆ ಇದು ಹಾಕಿಟ್ಟನಿ ಆಲೂಗಡ್ಡಿನ.
ನೋಡ್ರಿ, ಪಟ ಪಟನ ಕೊಬ್ಬರಿ ಹೆರ್ಕೊಳಕತ್ತೀನಿ. ಕೊಬ್ಬರಿ ಹೆರ್ಕೊಂಡು ಈಗ ಚಟ್ನಿ ಒಂದು ಮಾಡಿ ಹಾಕ್ಕೊಂಬಿಟ್ರೆ, ಯಾಕಂದ್ರೆ ಕರೆಂಟ್ ಒಂದು ನೆಟ್ಗೆ ನಿಲ್ಲವಲ್ರಿ.
ಅವು ಬಡ ಬಡ ಬೇಯ್ತೇವ್ರಿಪ್ಪ. ಟೈಮ್ ಆಗಿ ಹೋಗತ್ ನೋಡ್ರಿ.
ಮಳೆ ಒಂದು ಸ್ಟಾರ್ಟ್ ಆಗಿಬಿಟ್ಟವು, ಅಡ್ಮಳಿ ಅಂತಾರಲ್ರಿ ನಮ್ಮ ಕಡೆ, ಅಡ್ಮಳಿ ಅಂತೇವೆ ನಾವು.
ಎಷ್ಟು ಲಘು ಎದ್ದು ಮಾಡಕ್ಕೆ ಹೋದ್ರೂ ಮನ್ಯಾಗ ಬೆಳಗಿನ ಕೆಲಸ ಮುಗಿಸಿ ತಿಂಡಿ ಮಾಡಿ ಮಕ್ಳು ಕಳ್ಸೋದಾಗ ಅಂದ್ರೆ ಭಾಳ ಟೈಮ್ ಆಗಿ ಹೋಗತ್ ನೋಡ್ರಿ.
ಅವು ಅಡ್ಮಳಿ ಬಂದ್ವಂದ್ರೆ ಎಲ್ಲಿ ಗಿಡ ಬೀಳ್ತವು, ಎಲ್ಲಿ ಎಟಿ ಕಂಬ ಬೀಳ್ತವೆ ಗೊತ್ತಾಗಲ್ಲ. ಹಿಂಗಾಗಿ ಪಟಕ್ಕನ ಈಗ ಮಿಕ್ಸಿಗೆ ಚಟ್ನಿ ಹಾಕೊಂಡ್ಬಿಟ್ರೆ ಆತಂಥೇಳಿ ಹೆರ್ಕೊಳಕತ್ತೇನೆ ನೋಡ್ರಿ.
ಬಂತಿಲ್ಲ ಕೊಬ್ಬರಿದು ಹೋಗ, ಅದ್ನ ಇದು ಮಾಡಿ ಹೋಗಿ ಒಂಚೂರು.
ಈಗ ನೋಡ್ರಿ, ಇಲ್ಲಿ ಆ ಕಡೆ ಮೆಣ್ಸಿನ್ಕಾಯಿನ ಕಾಣಿಸ್ಬೋದು ನಿಮ್ಗೆ, ಮೆಣ್ಸಿನ್ಕಾಯಿನ ಹುರಿಯಾಕತ್ತೇನೆ. ಈ ಕಡೆ ಕುಕ್ಕರ್ ಹಚ್ಚೇನಿ. ಈಗ ಆಲೂಗಡ್ಡೆ ಒಂದು ಬೆಂದು ಬಂದ್ರೆ ಪಟ ಪಟನ ಪಲ್ಯ ಮಾಡ್ಕೋಬೇಕು, ಚಟ್ನಿ ಮಾಡ್ಕೋಬೇಕು, ಮತ್ತು ದೋಸೆನೂ ಹೊಯ್ಬೇಕು ನೋಡ್ರಿ.
ಇರ್ತಾವ, ಏನಾಗಂಗಿಲ್ಲ. ಪಟ ಪಟನ ಹರ್ಷ.
ಈಗ ನೋಡ್ರಿ, ಕೊಬ್ಬರಿ ಚಟ್ನಿಗೆ ಏನೇನು ಹಾಕಕತ್ತೇನೆ ನೋಡ್ರಿ ನಾನು.
ಚಟ್ನಿ ನೋಡ್ರಿ ಈಗ ಏನೇನು ತೊಗೊಳತನಿ. ಕೊಬ್ಬರಿ ತೊಗೊಳತನ್ರಿ ಹೆರ್ದಿರೋದು.
ಹಸಿ ಕೊಬ್ಬರಿ ನೋಡ್ರಿ, ಇದು ಹೆರ್ದಿರೋಂಥದ್ದು.
ಹಸಿ ಮೆಣಸಿನ್ಕಾಯಿ ಹಾಕಕತ್ತ ನೋಡ್ರಿ, ಹುರ್ಕೊಂಡಿದ್ದೆ ಒಂದು ನಾಲ್ಕು.
ಈ ಹಸಿಕಾಯಿ ಹಾಕಾಕತ್ತ ನೋಡ್ರಿ.
ಈಗ ನೋಡ್ರಿ ಕರ್ಮೆ ಹಾಕಕತ್ತಾನಿ.
ಎಲ್ಲರೂ ಮಾಡ್ತೀರಿ, ಆದ್ರೆ ನಾನು ಸಾಮಾನ್ಯವಾಗಿ ಹಂಗೆ ತೋರ್ಸಾಕತ್ತೀನಿ.
ಒಂದ ಬೆಳ್ಳುಳ್ಳಿ ನೋಡ್ರಿ, ಬೆಳ್ಳುಳ್ಳಿ ಗಡ್ಡಿ ತೊಗೊಂಡಿದ್ದೆ.
ಕರಿಬೇವು, ಬೆಳ್ಳುಳ್ಳಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಶುಂಠಿ.
ಒಂದ್ ಸ್ವಲ್ಪ ಶುಂಠಿ ತೊಗೊಂಡ ನೋಡ್ರಿ.
ಶುಂಠಿನೂ ಸ್ವಲ್ಪ ಕಮ್ಮಿ ಹಾಕ್ಬೇಕ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನೆ ರೀ.
ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ.
ಒಂಚೂರು ಸಕ್ಕರೆ ಹಾಕುತ್ತೇನೆ ರೀ. ಒಂದು ಸ್ವಲ್ಪ ಜೀರಿಗೆ ಹಾಕ್ತೇನೆ ನೋಡ್ರಿ ಈಗ.
ನೋಡಿರಿ, ಸ್ವಲ್ಪ ಸಕ್ಕರೆ ಹಾಕಿದೆ. ಒಂದು ಸ್ವಲ್ಪ ಜೀರಿಗೆ ಹಾಕ್ಬೇಕು ನೋಡ್ರಿ. ಈಗ ಒಂದು ಅರ್ಧ ಟೀ ಸ್ಪೂನ್ ಅಷ್ಟಾದ್ರೆ ಸಾಕು ಜೀರಿಗೆ.
ಒಂದು ಅರ್ಧ ಟೀ ಸ್ಪೂನ್ ಅಷ್ಟಾದ್ರೆ ಸಾಕು ನೋಡ್ರಿ ಜೀರಿಗೆ. ನಾನು ಪುಟಾಣಿ ಹಾಕಂಗಿಲ್ಲ ರೀ ಹುರ್ಗಡ್ಲಿನ.
ಆದ್ರೆ ನಾನು ಇದು ಹಾಕಂಗಿಲ್ಲ ರೀ, ಪುಟಾಣಿ ಹಾಕ್ತಾರೆ ರೀ.
ಯಾಕಂತಂದ್ರೆ ಅದು ಲಂಚ್ ಬಾಕ್ಸಿಗೆ ಕಟ್ಟಾಕ ಕಟ್ಟಿದ್ರೆ ಏನಾಕತಿ ಅಂದ್ರೆ ಒಂಥರ ಲಾಳೆದಂಗೆ
ನಾನು ಜಾಸ್ತಿ ಪುಟಾಣಿನ ಹಾಕಂಗಿಲ್ಲ, ಯಾಕಂತಂದ್ರೆ ಲಂಚ್ ಬಾಕ್ಸಿಗೆ ಕಟ್ಟೋದ್ರಿಂದ.
ಮಕ್ಕಳಿಗೆ.
ಹಂಗಾಗ್ಬಿಡ್ತೈತ್ರಿ ಚಟ್ನಿ. ಹಿಂಗಾಗಿ ನಾನು ಅದನ್ನ ಹುರ್ಗಡ್ಲಿ ತೊಗೊಂಡಲ್ರಿ, ಸ್ಕಿಪ್ ಮಾಡಿರ್ತೇನೆ.
ಅದು ಮಧ್ಯಾಹ್ನ ಅನ್ನರಾಗನ ಹಳಸ್ಬಿಡ್ತೈತಿ. ಹಿಂಗಾಗಿ ನಾನು ಕೊಬ್ಬರಿ ಚಟ್ನಿ ಕಟ್ಟಲ್ರಿ, ಆಲೂಗಡ್ಡೆ ಪಲ್ಯ ದೋಸೆ ಅಷ್ಟೇ ಕಟ್ತೀನಿ.
ಬರೀ ಕಾಯಿ ತುರಿ ಅಷ್ಟು ಹಾಕಿ ಚಟ್ನಿ ಮಾಡ್ತೇನೆ ನೋಡ್ರಿ.
ಈಗ ನೋಡ್ರಿ, ಈಗ ಹಿಟ್ಟಿಗೆ ಈಗ ಹಿಟ್ಟು ಆಗಲೇ ತೋರಿಸಿದ್ನಲ್ರಿ ನಿಮ್ಗೆ.
ದೋಸೆ ಹಿಟ್ಟು ಎಷ್ಟು ಚಲೋ ಬಂತು ನೋಡ್ರಿ. ರಾತ್ರಿ ಹಾಕಿಟ್ಟಿದ್ದೆ ಮಿಕ್ಸಿಗೆ.
ಈಗ ನೋಡ್ರಿ, ಈಗ ಅದಕ್ಕೆ ಒಂಚೂರು ಸೋಡಾ ಹಾಕಕತ್ತೇನೆ ರೀ.
ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದೈತಿ. ಸ್ವಲ್ಪ ಸೋಡಾ ಹಾಕತ್ತಾನೆ ಈಗ ಅದಕ್ಕೆ.
ಸೋಡಾ ಹಾಕಿ ಒಂದು ಸ್ವಲ್ಪ ಅಂದ್ರೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ಬೇಕು ರೀ, ಭಾಳ ಹಾಕ್ಬಾರ್ದು ಸೋಡಾನ.
ಈಗ ಸ್ವಲ್ಪ ಉಪ್ಪು ಹಾಕತ್ತಾನ ನೋಡ್ರಿ.
ಮತ್ತು ಸಾಯಂಕಾಲಕ್ಕೆ ಅಂದ್ರೆ ಉಳಿತಂದ್ರೆ ಹುಳಿ ಆಗಿಬಿಡ್ತೈತಿ.
ಅತಿ ಉಪ್ಪಲ್ಲ, ರುಚಿಗೆ ತಕ್ಕಷ್ಟು ನೋಡ್ರಿ.
ಇಲ್ಲಿ ನೋಡಿರಿ, ಸ್ವಲ್ಪ ಉಪ್ಪು ಹಾಕತ್ತೇನೆ ರುಚಿಗೆ ತಕ್ಕಷ್ಟು.
ಎಷ್ಟು ಭಾಳ ಅಂದ್ರೆ ಭಾಳ ಚಲೋ ಬಂತು ನೋಡ್ರಿ. ನೋಡ್ರಿ ಹೆಂಗೆ ಬಂತು.
ಎಷ್ಟು ಚಲೋ ಬಂದೈತೆ ನೋಡ್ರಿ ಇದು ಹಿಟ್ಟು. ಹಿಂಗೆ ಬರ್ಬೇಕು ರೀ.
ರಾತ್ರಿನ ಹಾಕಿ ಮುಚ್ಚಿಟ್ಟಿದ್ದೆ
ಹಿಂಗೆ ಹಿಟ್ಟು ಬಂತಂದ್ರೆ ಎಲ್ಲ ಏನೇ ಐಟಮ್ ಮಾಡಿದ್ರು ನಾವು ಇಡ್ಲಿ, ದೋಸೆ, ಪಡ್ಡು ಭಾಳ ಚೆನ್ನಾಗಿ ಬರ್ತಾವೆ ರೀ.
ನೋಡ್ರಿ, ಸಖತ್ತಾಗಿ ಬಂತು ನೋಡ್ರಿ.
ಇಲ್ಲಿ ನೋಡ್ರಿ, ಈಗ ನಾನು ಇದು ಹಂಚಿಗೆ ಎಣ್ಣೆ ಹಚ್ಚಾಕೋತೀನಿ. ಈ ಹಂಚು ಬೀಡಿನ ಹಂಚು ರೀ ಇದು. ನಾನು ಈ ಹಂಚನ್ನ ಉಪಯೋಗ್ಸಕತ್ತೀನಿ. ಫಸ್ಟಿಗೆಲ್ಲ ನಾನ್ ಸ್ಟಿಕ್ ತೊಗೊತಿದ್ದೆ.
ದೇಂದಿಲ್ಲ.
ಈಗ ನಾನು ಇದು ಬೀಡಿನ ಹಂಚು ಮುದ್ದಾಮ್ ತರ್ಸೇನಿ ರೀ. ನೀವು ಕಣ್ಣು ಮುಚ್ಕೊಂಡು ಹೊಯ್ಬೋದು ನೋಡ್ರಿ ದೋಸೆನ ಇದನ್ನ. ಅಷ್ಟು ಚೆನ್ನಾಗಿ ಗರಿ ಗರಿಯಾಗಿ ದೋಸೆ ಬರ್ತಾವೆ ನೋಡ್ರಿ. ಯಾಕಂದ್ರೆ ಹೆಲ್ತಿಗೂ ಭಾಳ ಚಲೋ ಅಂತಾರ್ರಿಪ್ಪ ಇದು, ಆರೋಗ್ಯಕ್ಕನ ಇದು ಹಂಚು, ಬೀಡಿನ ಹಂಚು. ಹಿಂಗಾಗಿ ನಾನು ಇದ್ರಾಗ ಮಾಡೋದು ನೋಡ್ರಿ ದೋಸೆನ. ನೀವು ಹೆಂಗೆ ಹೊಯ್ದ್ರೂ ದೋಸೆ ಮಾತ್ರ ಸೂಪರಾಗಿ ಬರ್ತಾವೆ. ಇಲ್ಲಿ ನೋಡ್ರಿ, ಈಗ ದೋಸೆ ತೋರಿಸ್ತಾನೆ ನಿಮ್ಗೆ ಎಷ್ಟು ಚೆನ್ನಾಗಿ ಬರ್ತೈತಿ ಅದು ಅಂಥೇಳಿ. ಈ ಹಂಚನ್ನ ಯಾಕೆ ಉಪಯೋಗಿಸ್ಬೇಕಂತಂದ್ರೆ ಹಿಂದಿನ ಕಾಲದಾಗೆಲ್ಲ ಇದನ್ನ ಉಪಯೋಗಿಸ್ತಿದ್ರಂತ್ರಿಪ್ಪ. ಈಗೆಲ್ಲ ನಾನ್ ಸ್ಟಿಕ್ ಅಂಥೇಳಿ ಬಂದವು. ನಾನು ತೊಗೊಂಡಿದ್ದೆ ಒಂದೊಂದು 2-3 ಹಂಚು ತೊಗೊಂಡು ತೊಗೊಂಡು ಯಾಕೆ ಸಾಕಾಗಿ ಹೋತ್ರಿಪ್ಪ. ಅವು ಕೋಟಿಂಗ್ ಇರೋ ಮಟ್ಟ ಅಷ್ಟೆ, ಆಮೇಲೆ ಹಾಳು ಹಾಕುತ್ತು. ಹಿಂಗಾಗಿ ಇದನ್ನ ತರ್ಸಿ ನೋಡ್ರಿಪ್ಪ ನಾನು ಮುದ್ದಾಮ. ಇಲ್ಲಿ ನೋಡ್ರಿ, ಈಗ ಆತು ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿ ಅವ್ರದ್ದು ಮುಗೀತು. ನಮ್ಮ ಮನೆಯವ್ರದ್ದು ಮುಗಿಸ್ಕೊಂಡು ಅವರು ನಾಷ್ಟ ಮುಗಿಸ್ಕೊಂಡು ಅಂಗಡಿಗೆ ಹೋದರು. ಈಗ ನಾನು ತಿಂಡಿ ಮುಗಿಸ್ಕೊಂಡು ಈಗ ನೋಡ್ರಿ, ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ, ದೋಸೆ. ನಾನು ಈಗ ನಾಷ್ಟ ಮುಗಿಸ್ಕೊಂಡು ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದಾವೆ ರೀ ಇವತ್ತು ಅಮಾವಾಸ್ಯೆ ಅಂತ ಹೇಳಿದ್ನಲ್ರಿ. ಈಗ ನೋಡ್ರಿ, ಇಲ್ಲೇ ಬಟ್ಟೆ ಒಂದು ತೊಳ್ಯಾಕೆ ಹಾಕೇನಿ. ಬಟ್ಟೆನ ತೋಸಿಟ್ಟೇನಿ, ಯಾಕಂದ್ರೆ ಸ್ಕೂಲ್ ಬಟ್ಟೆ ಅಂತೂ ಸಿಕ್ಕಾಪಟ್ಟೆ ಇದ್ದವು ರೀ. ಎರಡು ಮಂದಿವು ಅಂತಂದ್ರೆ ಎರಡು ಡ್ರೆಸ್ ಹಿಂಗಿದ್ವು. ಮತ್ತು ನಮ್ಮವೆಲ್ಲ ಬಟ್ಟೆಗಳು ಅಂತಂದ್ರೆ ಭಾಳ ಇದ್ವು ನೋಡ್ರಿ. ನೀರು ಬಿಟ್ಟಾರ ತುಂಬೇವೆಲ್ಲ. ಈಗ ಈಗ ಬಡ ಬಡ ಬಟ್ಟೆ ತೊಳೆದು ಹಾಕ್ಬೇಕು ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಬಟ್ಟೆ ತೊಳೆದು ಹಾಕೇನಿ. ಬಿಸಿಲು ಚೆನ್ನಾಗಿ ಬಿದ್ದೈತಿ. ಮನೆ ಒಂದು ಒರ್ಸ್ಕೊಳೋದೈತ್ರಿ, ಇನ್ನೂ ಭಾಳ ಐತಿ ಮನೆ ಒರ್ಸೋದು. ಸ್ವಲ್ಪ ಒರೆಸಿದ್ದೆ ನಾನು ಆಗಲೇ ಬಾಗ್ಲ, ದೇವ್ರ ಕೋಣೆ ಸ್ವಲ್ಪ ಅಷ್ಟ ಅಲ್ಲಿ ಒರೆಸ್ಕೊಂಡಿದ್ದೆ. ಇಲ್ಲಿ ನೋಡ್ರಿ, ಇಲ್ಲಿ ಬಟ್ಟೆ ಅಷ್ಟು ತೊಳೆದು ಹಾಕೇನಿ. ಬಿಸಿಲು ಒಂದು ಭಾಳ ಚಲೋ ಬಿದ್ದೈತಿ. ಬಟ್ಟೆ ನೋಡ್ರಿ ಈಗ ಅಷ್ಟು ಒಗೆದು ಹಾಕೇನಿ. ಪಟ ಪಟ ಬಟ್ಟೆ ಒಂದು ಆರಿದ್ವು ಅಂದ್ರೆ, ಇಲ್ಲ ಅಂತಂದ್ರೆ ಈಗ ಮಾಡಾತಂದ್ರೆ ಸುರಿ ಸುರಿ ಮಾಡಕ್ಕೆ ಅಂತಂದ್ರೆ ಬಟ್ಟೆನ ಆರಂಗಿಲ್ಲ ರೀ. ಹಿಂಗಾಗಿ ಅಷ್ಟು ದೌಡನ ಸ್ವಲ್ಪ ಒಗೆದು ಹಾಕಿಬಿಟ್ಟಿರ್ತಾನೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇನ್ನೊಂದು ಚೂರು ನಾಷ್ಟ ಮಾಡಿದ್ದು ಬಾಂಡೆ ಇದ್ದು ರೀ. ಬೆಳಗ್ಗೆ ಒಂದು ಸತಿ ತಿಕ್ಕಿದ್ದೆ, ಈಗ ಮತ್ತೊಂದು ಸತಿ ಬಾಂಡೆ ಒಂದು ತಿಕ್ಬೇಕು. ಅವು ನಾಷ್ಟ ಮಾಡಿದ್ವಿ ಇದ್ವಲ್ಲ ರೀ, ಹಿಂಗಾಗಿ ಇಟ್ಟೆ ನೋಡ್ರಿ. ಈಗ ಅದನ್ನ ಕೆಲಸ ಮುಗಿಸ್ಕೊಂಡು ಈಗ ನೋಡ್ರಿ, ಈಗ ಒಳಗೆ ಬಂದು ನಾನು ಒಳಗೆ ಬಂದು ಒಂಚೂರು ಎಲ್ಲ ಅಷ್ಟು ಕಸ ಗುಡಿಸ್ಕೊಂಡು ಇನ್ನೊಂದು ಸತಿ ನೆಲ ಒರೆಸ್ಕೊಂಡ್ರೆ ಆತಂಥೇಳಿ ಅಷ್ಟು ನೋಡ್ರಿ. ಇಲ್ಲಿ ನಂದು ಸ್ವಲ್ಪ ಬೆಳಕು ಬೀಳಂಗಿಲ್ಲ ರೀ, ಯಾಕಂದ್ರೆ ನಮ್ಮದು ಆಜು ಬಾಜು ಕಿಟಕಿಲ್ಲ ರೀ ನಮ್ಮ ಮನೆಗೆ. ಬಾಗ್ಲಷ್ಟೇ ರೀ, ಆ ಕಡೆ ಒಂದು ಹಿತ್ತಲ ಬಾಗ್ಲ, ಮುಚ್ಚಿ ಬಾಗ್ಲ ಅಷ್ಟೇ ರೀ. ಹಿಂಗಾಗಿ ನಿಮ್ಗೆ ಸ್ವಲ್ಪ ಕತ್ಲು ಕತ್ಲು ಕಾಣ್ಬೋದು ನೋಡಿರಿ. ನಮ್ಮದು ಅಡುಗೆ ಮನೆ ಇದು. ಲೈಟ್ ಹಚ್ಚಿದ್ರೆ ಅಷ್ಟೇ ರೀ ನಮಗೆ ಬೆಳಕು ಬೀಳೋದು. ಹಿಂಗಾಗಿ ಕತ್ಲಾಕತ್ರಿ ಸ್ವಲ್ಪ ಅಡುಗೆ ಮನೆ ನಮ್ಮದು.
ಬೆಳಕ ಬೀಳಲ್ಲ. ಹಿತ್ತಲ ಬಾಗ್ಲ ತೆಗೆದ್ರಷ್ಟೇ ಬೆಳಕು ಬೀಳ್ತೈತೆ ರೀ ನಮ್ದು. ಹಿಂಗಾಗಿ ಹಿತ್ತಲ ಬಾಗ್ಲ ನಾವು ಯಾವಾಗ್ಲೂ ತಗೊಂಡಿರ್ತೇವೆ ನೋಡಿರಿ ಸ್ವಲ್ಪ. ಇಲ್ಲಿ ನೋಡ್ರಿ, ಈಗ ಗ್ಯಾಸಿನ ಕಟ್ಟಿ ಅವನ್ನೆಲ್ಲ ಕಸ ಹೊಡ್ಕೊಂಡಲ್ರಿ. ಈಗ ಒಟ್ಟು ಕ್ಲೀನ್ ಮಾಡ್ಕೊಳತ್ತ ನೋಡ್ರಿ ಗ್ಯಾಸ್ನ. ಹಿಂಗೆ ನೋಡ್ರಿ ನಾ ಗ್ಯಾಸ್ ಉಜ್ಜೋದು. ಈ ಸತ ಈ ಥರ ಗ್ಯಾಸ್ ಎಲ್ಲ ಉಜ್ಜಿ ಸ್ವಚ್ಛಾಗಿ ಸರಿಯಾಗಿ ತಿಕ್ಬೇಕ್ರಿ. ಅದನ್ನ ಉಜ್ಜಿ ಉಜ್ಜಿ ತಿಕ್ಕಿ ಇದು ಮಾಡಿಬಿಟ್ರೆ ಸ್ವಚ್ಛ ಆಗಿಬಿಡತ್ತೆ. ಇಲ್ಲಿ ನೋಡ್ರಿ, ಈಗ ಎಲ್ಲ ಮುಗೀತದು. ಇಲ್ಲಿ ನೋಡ್ರಿ, ಈಗ ಮಿಷನ್ ಎಲ್ಲ ಪೂಜೆ ಆತು. ಈಗ ಮಿಷನ್ ಪೂಜೆ ನಂದು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಮಿಷನ್ ಪೂಜೆ ಮುಗಿಸ್ಕೊಂಡೆ. ಮತ್ತಂದ್ರೆ ಒಳಗಲ್ದೆಲ್ಲ ದೇವ್ರ ಕೋಣೆದು ಎಲ್ಲ ಪೂಜೆ ಮುಗೀತು. ಇಲ್ಲಿ ನೋಡ್ರಿ, ದೇವ್ರ ಕೋಣೆದು ಈ ಥರ ಐತೆ ನೋಡ್ರಿ ಇವತ್ತು ಅಮಾವಾಸ್ಯೆ ಪೂಜೆ ನಮ್ದು. ಇಲ್ಲಿ ನೋಡ್ರಿ, ನಾನು ಸ್ವಲ್ಪ ನಿಮ್ಗೆ ಕಾಣ್ಬೋದ್ರಿ, ಅಲ್ಲಿ ದೀಪಕ್ಕೆ ಹೂ ಇಟ್ಟಿರ್ತೇನೆ ನಾನು. ಇಲ್ಲಿ ನೋಡ್ರಿ, ಈ ಥರ ಆಗೈತಿ ಇವತ್ತಿನ ಪೂಜೆ ನಮ್ದು ಅಮಾವಾಸ್ಯೆದು. ಪ್ರತಿ ದಿವ್ಸನೂ ಹಿಂಗೆ ಇರ್ತೈತಿ, ಆದ್ರೆ ಸ್ವಲ್ಪ ಸ್ಪೆಷಲ್ ಅಂತ ಅನ್ಕೋಬೋದು ಅಮಾವಾಸ್ಯೆ ಪೂಜೆ. ಇಲ್ಲಿ ನೋಡ್ರಿ, ದೀಪಕ್ಕೆ ಹೂ ಇಟ್ಟೆ ನಾನು. ದೀಪಕ್ಕೆ ಪೂಜೆ ಮಾಡ್ತಿರ್ತಾನೆ. ದೀಪಕ್ಕೆ ಯಾಕೆ ಹೂ ಇಡ್ತಾನೆ ಅಂತಂದ್ರೆ ಒಂಥರ ದಿನ ಚೆನ್ನಾಗಿರುತ್ತೆ ಅಂಥೇಳಿ, ಚಲೋ ಅಂಥೇಳಿ ಹೂ ಇಟ್ಟಿರ್ತೇನೆ ರೀ ನಾನು. ಯಾಕಂತಂದ್ರೆ ಪಾಸಿಟಿವ್ನಿಟಿ ಬರ್ತೈತಿ ಅಂಥೇಳಿ. ಇಲ್ಲಿ ನೋಡ್ರಿ, ಅಡುಗೆ ಮನೆ ಎಲ್ಲ ಎಷ್ಟು ಕ್ಲೀನ್ ಆಗೈತಿ, ಸ್ವಚ್ಛ ಆಗೈತಿ ಎಲ್ಲ ಮನೆ ಒಟ್ಟು. ಯಾಕಂದ್ರೆ ನಾಳಿಂದ ನವರಾತ್ರಿ ಸ್ಟಾರ್ಟ್ ಆತಲ್ರಿ, ಹಿಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೇವೆ. ಇಲ್ಲಿ ನೋಡ್ರಿ, ಒಲಿನೂ ಪೂಜೆ ಮಾಡೇನಿ. ಈ ಒಲಿನ ಯಾಕೆ ಪೂಜೆ ಮಾಡೇನಿ ಅಂತಂದ್ರೆ, ಒಲಿನ ಒಂಥರ ಒಲಿನ ಅಂತ ನಾ ಗ್ಯಾಸನ್ನ ಅಂತೀನಿ. ಪೂಜೆ ಯಾಕೆ ಮಾಡ್ಬೇಕಂತಂದ್ರೆ ಒಂಥರ ಅದು ಅಗ್ನಿದೇವ ಅಂತಂದು ಹೇಳ್ತಾರಲ್ರಿ, ಹಿಂಗಾಗಿ ಒಲಿನ ಯಾವಾಗಲೂ ನಾನು ಹುಣ್ಣಿಮೆ ಅಮಾವಾಸ್ಯೆ ಪೂಜೆ ಮಾಡ್ತಿರ್ತೇನೆ ರೀ. ನಾವೇನೇ ಕೆಲಸ ಮಾಡಿರಲಿ, ನಾವೇನೇ ಅಡ್ಗೆ ಮಾಡಿದ್ರು ಅದೊಂಥರ ಚೆನ್ನಾಗಿರ್ತತಿ ಅಂಥೇಳಿ ಅದನ್ನ ಯಾವಾಗಲೂ ಮಾಡ್ಕೊತಾನೆ ಬಂದಾನಿ. ಹಿಂಗಾಗಿ ಒಲಿ ಪೂಜೆನ ನಾ ಮಾಡಿರ್ತೇನೆ ರೀ. ಹುಣ್ಣಿಮೆ, ಅಮಾವಾಸ್ಯೆ, ಹಬ್ಬ ಹರಿದಿನಗಳಲ್ಲಿ ನಾನು ಮಾಡಿನ ಮುಂದೆ ಅಡ್ಗೆ ಮಾಡೋದು ರೀ. ಈಗ ನೋಡಿರಿ, ಇಲ್ಲೆಲ್ಲ ಈ ಥರ ಆಗೈತೆ ನೋಡಿರಿ, ಎಲ್ಲ ಫುಲ್ ಕ್ಲೀನ್ ಆಗೈತೆ ಮನೆಯೆಲ್ಲ. ಇಲ್ಲಿ ನೋಡಿರಿ, ಸ್ವಲ್ಪ ಬಾಂಡೆ ಒಂದು ದಬ್ಬಾಕ ಹೋದವು, ಅದೊಂದು ಸ್ವಲ್ಪ ಕೆಲಸ ಉಳೀತು. ಇವತ್ತಿಗೆ ಈ ಲಾಗನ್ನು ಮುಗಿಸ್ತಾ ಇದ್ದೇನೆ ರೀ ನಾನು. ಯಾಕಂತಂದ್ರೆ ಮಧ್ಯಾಹ್ನ ಆತ್ರಪ್ಪ, ಇನ್ನೇನು ಅಡುಗೆ ಒಂದು ಮಾಡೋದೈತಿ, ಮುಗಿಸ್ಕೊಂತೀನಿ. ನೋಡಿರಿ, ಬಟ್ಟೆನೂ ಚೆನ್ನಾಗಿ ಅರಿಯವು ನೋಡಿರಿ.